ನಮಸ್ತೆ ಮಕ್ಕಳ, welcome back to my channel. ಇವತ್ತು ಎಂಟನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಬಾಸ್ಕೆಟ್ ಬಾಲ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡಿಂಗಲ್ಲಿ ನೋಡಿ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇ ಬಿಟ್ಟ ಸ್ಥಳ, ಬಾಸ್ಕೆಟ್ ಬಾಲ್ ಅಂಕಣವು ಡ್ಯಾಶ್ ಆಕಾರದಲ್ಲಿರುತ್ತದೆ. ಉತ್ತರ, ಆಯತ ಆಕಾರದಲ್ಲಿರುತ್ತದೆ. ಎರಡನೇ ಬಿಟ್ಟ ಸ್ಥಳ ನೋಡಿ ಮಕ್ಕಳ, ಬಾಸ್ಕೆಟ್ಬಾಲ್ ಕ್ರೀಡೆಯನ್ನು ಡ್ಯಾಶ್ ರಲ್ಲಿ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಸೇರಿಸಲಾಯಿತು. ಉತ್ತರ, ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಸೇರಿಸಲಾಯಿತು. ಬಿಟ್ಟ ಸ್ಥಳ ಮೂರು, ಪುರುಷರ ಬಾಸ್ಕೆಟ್ಬಾಲ್ ಆಟಕ್ಕೆ ಬಳಸುವ ಚೆಂಡಿನ ಸುತ್ತಳತೆ ಡ್ಯಾಶ್ ರಿಂದ ಡ್ಯಾಶ್ ಇರಬೇಕು. ಉತ್ತರ, ಎಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತರಿಂದ ಎಪ್ಪತ್ತೆಂಟು ಸೆಂಟಿಮೀಟರ್ ಇರಬೇಕು. ಬಿಟ್ಟ ಸ್ಥಳ ನಾಲ್ಕು, ಬಾಸ್ಕೆಟ್ಬಾಲ್ ಆಟದ ಒಟ್ಟು ಕಾಲಾವಕಾಶವನ್ನು ಡ್ಯಾಶ್ ನಿಮಿಷಗಳ ನಾಲ್ಕು ಅವಧಿಗಳನ್ನಾಗಿ ವಿಂಗಡಿಸಲಾಗಿದೆ. ಉತ್ತರ, ಹತ್ತು ನಿಮಿಷಗಳ ನಾಲ್ಕು ಅವಧಿಗಳನ್ನಾಗಿ ವಿಂಗಡಿಸಲಾಗಿದೆ. ಬಿಟ್ಟ ಸ್ಥಳ ಐದು, ಬಾಸ್ಕೆಟ್ಬಾಲ್ ಆಟದಲ್ಲಿ ಫ್ರೀ ಥ್ರೋ ಸಂದರ್ಭದಲ್ಲಿ ಡ್ಯಾಶ್ ಅಂಕಗಳನ್ನು ನೀಡಲಾಗುತ್ತದೆ. ಉತ್ತರ, ಒಂದು ಅಂಕಗಳನ್ನು ನೀಡಲಾಗುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಖಾಲಿ ಬಿಟ್ಟಿರುವ ಸ್ಥಳದಲ್ಲಿ ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಮೊದಲನೇದಾಗಿ, ಬಾಸ್ಕೆಟ್ಬಾಲ್ ಕ್ರೀಡೆಯನ್ನು ಕಂಡುಹಿಡಿದವರು. ಉತ್ತರ ನೋಡಿ ಮಕ್ಕಳ, ಡಾಕ್ಟರ್ ಜೇಮ್ಸ್ ನೈಸ್ಮಿತ್. ಇಲ್ಲಿ ಆಯ್ಕೆಗಳನ್ನ ಬರೆದಿಲ್ಲ ಮಕ್ಕಳ, ಡೈರೆಕ್ಟ್ ಉತ್ತರವನ್ನು ಬರೆದಿದ್ದೀನಿ. ಇದರಲ್ಲಿ option B doctor James Naismith. ಎರಡನೆಯದಾಗಿ, ಬಾಸ್ಕೆಟ್ಬಾಲ್ ಆಟದ ಒಟ್ಟು ಸಮಯ ಡ್ಯಾಶ್ ನಿಮಿಷಗಳು. ಉತ್ತರ ಆಪ್ಷನ್ ಬಿ ನಲವತ್ತು ನಿಮಿಷಗಳು. ಮೂರನೇದಾಗಿ, ಮಹಿಳೆಯರ ಬಾಸ್ಕೆಟ್ಬಾಲ್ ಆಟಕ್ಕೆ ಬಳಸುವ ಚೆಂಡಿನ ತೂಕ ಡ್ಯಾಶ್ ಗ್ರಾಂನಿಂದ ಡ್ಯಾಶ್ ಗ್ರಾಂ ಇರುತ್ತದೆ. ಉತ್ತರ ಆಪ್ಷನ್ ಡಿ ಐನೂರ ಹತ್ತರಿಂದ ಐನೂರ ಎಪ್ಪತ್ತಾರು ಗ್ರಾಂಗಳಷ್ಟು ಇರುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಕಂಡ ಪ್ರಶ್ನೆಗಳಿಗೆ ಒಂದು ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಬಾಸ್ಕೆಟ್ಬಾಲ್ ಕ್ರೀಡೆಯನ್ನು ಯಾವಾಗ ಮತ್ತು ಯಾರು ಕಂಡುಹಿಡಿದರು? ಉತ್ತರ, ಬಾಸ್ಕೆಟ್ಬಾಲ್ ಕ್ರೀಡೆಯನ್ನು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಡಾಕ್ಟರ್ ಜೇಮ್ಸ್ ನೈಸ್ಮಿತ್ ರವರು ಕಂಡುಹಿಡಿದರು.
ಪ್ರಶ್ನೆ ಎರಡು, ಯಾವ ಪ್ರಕಾರದ ಬುಟ್ಟಿಯನ್ನು ಬಾಸ್ಕೆಟ್ಬಾಲ್ ಆಟದ ಪ್ರಾರಂಭದಲ್ಲಿ ಬಳಸಲಾಗಿತ್ತು? ಉತ್ತರ, ಪೀಚ್ ಹಣ್ಣಿನ ಪ್ರಕಾರದ ಬುಟ್ಟಿಯನ್ನು ಬಾಸ್ಕೆಟ್ಬಾಲ್ ಆಟದ ಪ್ರಾರಂಭದಲ್ಲಿ ಬಳಸಲಾಗಿತ್ತು. ಪ್ರಶ್ನೆ ಮೂರು, ಬಾಸ್ಕೆಟ್ಬಾಲ್ ಆಟದ ಹಿಂಭಾಗದ ಹಲಗೆಯ ಅಳತೆಯನ್ನು ಬರೆಯಿರಿ. ಉತ್ತರ, ಬಾಸ್ಕೆಟ್ಬಾಲ್ ಆಟದ ಹಿಂಭಾಗದ ಹಲಗೆಯು ಒಂದು ಪಾಯಿಂಟ್ ಎಂಟು ಸೊನ್ನೆ ಮೀಟರ್ ಹಾಗೂ ಲಂಬವಾಗಿ ಒಂದು ಪಾಯಿಂಟ್ ಝೀರೋ ಐದು ಮೀಟರ್ ಅಳತೆ ಇರುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಕಂಡ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಬಾಸ್ಕೆಟ್ಬಾಲ್ ಆಟದ ಆವಿಷ್ಕಾರಕ್ಕೆ ಕಾರಣಗಳೇನು? ಉತ್ತರ, ಬಾಸ್ಕೆಟ್ಬಾಲ್ ಆಟದ ಆವಿಷ್ಕಾರಕ್ಕೆ ಕಾರಣಗಳು: ಚಳಿಗಾಲದಲ್ಲಿ ಫುಟ್ಬಾಲ್ ಕ್ರೀಡೆಯಂತಿರುವ ಒಳಾಂಗಣ ಕ್ರೀಡೆಯನ್ನು ರೂಪಿಸಿ ತರಬೇತಿ ಶಾಲೆಯ ವಿದ್ಯಾರ್ಥಿಗಳ ದೈಹಿಕ ಕ್ಷಮತೆಯನ್ನು ಕಾಪಾಡುವುದಕ್ಕಾಗಿ ಈ ಕ್ರೀಡೆಯನ್ನು ಆವಿಷ್ಕರಿಸಲಾಯಿತು. ಈ ಕ್ರೀಡೆಯನ್ನು ಡಾಕ್ಟರ್ ಜೇಮ್ಸ್ ನೈಸ್ಮಿತ್ ರವರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಅಮೆರಿಕದಲ್ಲಿ ಕಂಡುಹಿಡಿದರು. ಪ್ರಶ್ನೆ ಎರಡು, ಪ್ರಥಮ ಅಧಿಕೃತ ಬಾಸ್ಕೆಟ್ಬಾಲ್ ಪಂದ್ಯಾವಳಿಯ ಬಗ್ಗೆ ಟಿಪ್ಪಣಿ ಬರೆಯಿರಿ. ಉತ್ತರ, ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಪ್ರಥಮ ಅಧಿಕೃತ ಪಂದ್ಯಾಟ ಪ್ರಾರಂಭವಾಯಿತು. ವೈ ಎಂ ಸಿ ಎ ಯ ವ್ಯಾಯಾಮ ಮಂದಿರದಲ್ಲಿ ಆಡಲಾಯಿತು. ಒಂಬತ್ತು ಜನರ ಎರಡು ತಂಡಗಳಿದ್ದವು. ಒಂದು ಸೊನ್ನೆ ಅಂಕಗಳೊಂದಿಗೆ ಪಂದ್ಯವು ಕೊನೆಗೊಂಡಿತು. ಅಂಕ ಗಳಿಸಲು ಇಪ್ಪತ್ತೈದು ಅಡಿ ದೂರದಿಂದ ಚೆಂಡನ್ನು ಬುಟ್ಟಿಯೊಳಗೆ ಹಾಕಬೇಕಾಗಿತ್ತು. ಅಂದಿನ ಅಂಕಣ ಪ್ರಸ್ತುತ ಅಂಕಣದ ಅರ್ಧದಷ್ಟಿತ್ತು. ಪ್ರಶ್ನೆ ಮೂರು, ಬಾಸ್ಕೆಟ್ಬಾಲ್ ಆಟದಲ್ಲಿನ ನಿಯಮ ಉಲ್ಲಂಘನೆಗಳು ಯಾವುವು? ಉತ್ತರ, ಬಾಸ್ಕೆಟ್ಬಾಲ್ ಆಟದಲ್ಲಿನ ನಿಯಮ ಉಲ್ಲಂಘನೆಗಳು: ಎರಡು ಕೈಗಳಿಂದ ಏಕಕಾಲದಲ್ಲಿ ಚೆಂಡನ್ನು ಪುಟಿಸುವುದು, ಚೆಂಡನ್ನು ಕೈಗಳಲ್ಲಿ ಹಿಡಿದು ಒಂದಕ್ಕಿಂತ ಹೆಚ್ಚು ಹೆಜ್ಜೆಗಳನ್ನು ಇಡುವುದು, ಪುಟಿಸಿದ ನಂತರ ಚೆಂಡನ್ನು ಹಿಡಿದು ಮತ್ತೆ ಪುಟಿಸುವುದು, ಉದ್ದೇಶಪೂರ್ವಕವಾಗಿ ಕಾಲನ್ನು ಬಳಸಿ ಚೆಂಡನ್ನು ನಿಯಂತ್ರಿಸುವುದು, ಪುಟಿಸುವಾಗ ಚೆಂಡನ್ನು ಮಧ್ಯಕ್ಕಿಂತ ಕೆಳಭಾಗದಲ್ಲಿ ಹಿಡಿಯುವುದು, ಮೂರು ಸೆಕೆಂಡಿನ ನಿಯಮ ಉಲ್ಲಂಘನೆ, ಐದು ಸೆಕೆಂಡಿನ ನಿಯಮ ಉಲ್ಲಂಘನೆ ಹಾಗೂ ಎಂಟು ಸೆಕೆಂಡಿನ ನಿಯಮ ಉಲ್ಲಂಘನೆ.
ಕೊನೆಯದಾಗಿ ಇಪ್ಪತ್ನಾಲ್ಕು ಸೆಕೆಂಡಿನ ನಿಯಮ ಉಲ್ಲಂಘನೆ. ಪ್ರಶ್ನೆ ನಾಲ್ಕು, ಬಾಸ್ಕೆಟ್ಬಾಲ್ ಆಟದಲ್ಲಿ ಅಗತ್ಯವಿರುವ ಕ್ರೀಡೋಪಕರಣಗಳ ಬಗ್ಗೆ ಬರೆಯಿರಿ. ಉತ್ತರ, ಬಾಸ್ಕೆಟ್ಬಾಲ್ ಆಟದಲ್ಲಿ ಅಗತ್ಯವಿರುವ ಕ್ರೀಡೋಪಕರಣಗಳು ಬಾಸ್ಕೆಟ್ಬಾಲ್, ಹಿಂಭಾಗದ ಹಲಗೆ ಹಾಗೂ ಬಾಸ್ಕೆಟ್ ಜಾಳಿಗೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಆ ಪಟ್ಟಿಯಲ್ಲಿರುವ ಅಂಶಗಳನ್ನು ಬ ಪಟ್ಟಿಯಲ್ಲಿರುವ ಅಳತೆಗಳೊಂದಿಗೆ ಹೊಂದಿಸಿ ಬರೆಯಿರಿ. ಇಲ್ಲಿ ಆ ಪಟ್ಟಿ, ಇದು ಆ ಪಟ್ಟಿ ಮಕ್ಕಳ, ಇದು ಬ ಪಟ್ಟಿ. ಇದ್ರ ಜೊತೆಗೆ ಇದನ್ನು ಹೊಂದಿಸ್ಕೊಂಡು ಬರೀಬೇಕಾಗತ್ತೆ ನೋಡಿ. ಮೊದಲನೇದಾಗಿ ಅಂಕಣದ ಅಳತೆ. ಇಲ್ಲಿ ಆಪ್ಷನ್ ಇ ಇಪ್ಪತ್ತೆಂಟು ಮೀಟರ್ ಇಂಟು ಹದಿನೈದು ಮೀಟರ್. ಅಂಕಣದ ಅಳತೆ ಇಪ್ಪತ್ತೆಂಟು ಮೀಟರ್ ಇಂಟು ಹದಿನೈದು ಮೀಟರ್. ಬಾಸ್ಕೆಟ್ ರಿಂಗಿನ ವ್ಯಾಸ, ಇದಕ್ಕೆ ಸರಿಯಾದ ಉತ್ತರ ನಲವತ್ತೈದು ಸೆಂಟಿಮೀಟರ್. ಬಾಸ್ಕೆಟ್ ರಿಂಗಿನ ವ್ಯಾಸ ನಲವತ್ತೈದು ಸೆಂಟಿಮೀಟರ್. ಪುರುಷರ ಚೆಂಡಿನ ತೂಕ, ಸರಿಯಾದ ಉತ್ತರ ಐನೂರ ಅರವತ್ತೇಳರಿಂದ ಆರುನೂರ ಐವತ್ತು ಗ್ರಾಂ. ಪುರುಷರ ಚೆಂಡಿನ ತೂಕ ಐನೂರ ಅರವತ್ತೇಳರಿಂದ ಆರುನೂರ ಐವತ್ತು ಗ್ರಾಂ. ಹಿಂಭಾಗದ ಹಲಗೆಯ ಅಳತೆ, ಸರಿಯಾದ ಉತ್ತರ ಒಂದು ಪಾಯಿಂಟ್ ಎಂಟು ಸೊನ್ನೆ ಇಂಟು ಒಂದು ಪಾಯಿಂಟ್ ಝೀರೋ ಐದು ಮೀಟರ್. ಹಿಂಭಾಗದ ಹಲಗೆಯ ಅಳತೆ ಒಂದು ಪಾಯಿಂಟ್ ಎಂಟು ಸೊನ್ನೆ ಇಂಟು ಒಂದು ಪಾಯಿಂಟ್ ಝೀರೋ ಐದು ಮೀಟರ್ಗಳಷ್ಟು. ಮಹಿಳೆಯರ ಚೆಂಡಿನ ತೂಕ, ಸರಿಯಾದ ಉತ್ತರ ಐನೂರ ಹತ್ತು ಗ್ರಾಂನಿಂದ ಐನೂರ ಅರವತ್ತೇಳು ಗ್ರಾಂ. ಮಹಿಳೆಯರ ಚೆಂಡಿನ ತೂಕ ಐನೂರ ಹತ್ತು ಗ್ರಾಂರಿಂದ ಐನೂರ ಅರವತ್ತೇಳು ಗ್ರಾಂರಷ್ಟು. ಮಕ್ಕಳ, ಇಲ್ಲಿಗೆ ಎಂಟನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಬಾಸ್ಕೆಟ್ಬಾಲ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.